ಉಪಮುಖ್ಯಮಂತ್ರಿಗಳ ಬಗ್ಗೆ ನಾನು ಅವರ ಸಾಧನೆ ಅವರು ಕೆಲವು ಕಾರ್ಯಕ್ರಮಗಳನ್ನು ಹಾಕ್ಕೊಂಡಿರೋದ್ರ ಬಗ್ಗೆ ಫಸ್ಟು ತಮ್ಮ ಗಮನಕ್ಕೆ ತರ್ತೀನಿ ಪ್ರಧಾನಮಂತ್ರಿಗಳು ಬೆಂಗಳೂರು ನಗರಕ್ಕೆ ಬಂದಾಗ ಸುಮಾರು ಒಂದೂವರೆ ಲಕ್ಷ ಕೋಟಿಗೆ ಅನುದಾನಕ್ಕೆ ಬೇಡಿಕೆ ಇಡ್ತಾರೆ ಅನುದಾನ ಬೇಡಿಕೆ ಇಟ್ಟಂಥ ಸಂದರ್ಭದಲ್ಲಿ ಟನಲ್ ರಸ್ತೆಗೆ ನಲವತ್ತೊಂದು ಸಾವಿರದ ಏಳ್ನೂರ ಎಂಬತ್ತು ಕೋಟಿ ಆಮೇಲೆ ಎಲಿವೇಟೆಡ್ ಕಾರಿಡಾರ್ಗೆ ಹದಿನೈದು ಸಾವಿರ ಕೋಟಿ ಪೆರಿಪೆರಲ್ ರಿಂಗ್ ರೋಡ್ಗೆ ಇಪ್ಪತ್ತೇಳು ಸಾವಿರ ಕೋಟಿ ಘನತ್ಯಾಜ್ಯ ವಿಲೇವಾರಿಗೆ ಮೂವತ್ತೆ ಮೂರು ಸಾವಿರದ ಇನ್ನೂರು ಕೋಟಿ ಡಬಲ್ ಡೆಕ್ಕರ್ ಫ್ಲೈಓವರ್ಗೆ ಎಂಟು ಸಾವಿರದ ಒಂಬೈನೂರ ಹದಿನಾರು ಕೋಟಿ ಅದೇ ರೀತಿ ರಾಜಕಾಲುಗಳ ಪಕ್ಕದಲ್ಲಿ ಮೂರು ಸಾವಿರ ಕೋಟಿ ಬಹುಶಃ ಪ್ರಪಂಚದ ಇತಿಹಾಸದಲ್ಲಿ ರಾಜಕಾಲುಗಳ ಪಕ್ಕದಲ್ಲಿ ನಲವತ್ತೈದು ಮೀಟ್ರ್ ಮತ್ತು ನಲವತ್ತೈದು ಮೀಟ್ರ್ ಅಗಲೀಕರಣ ಮಾಡಿ ರಸ್ತೆ ಮಾಡೋಂಥದ್ದಕ್ಕೆ

ನಾನೇನ್ ಬೇರೆ ಡೈವರ್ಟ್ ಆಗ್ತಾ ಇಲ್ಲ ಅಲ್ಲ ಪ್ರಶ್ನೆ ಬೇರೆ ಡೈವರ್ಟ್ ಆಗ್ತಾ ಇಲ್ಲ ಈಗ ನೋಡಿ ಬೆಂಗಳೂರು ನಗರದಲ್ಲಿ ಇದಕ್ಕೆ ಪ್ರಧಾನಮಂತ್ರಿಗಳ ಕೊಟ್ಟಂತಹ ಬೇಡಿಕೆಗೆ ಸಂಬಂಧಪಟ್ಟೆ ಮಾತಾಡ್ತಾ ಇಲ್ಲ ಈಗ ಪ್ರಶ್ನೆ ಏನಿದೆ ಆ ಪ್ರಶ್ನೆ ಬನ್ನಿ ಸಭಾಧ್ಯಕ್ಷರೇ ಸುಮಾರು ಎಲ್ಲರಿಗೂ ಸಮಯ ಕೊಟ್ಟಿದ್ದೀರಿ ನನ್ನ ಸಮಯ ಕೊಡಿ ನಾನು ಕಷ್ಟ ಹೇಳ್ತೇನೆ ಈಗ ನೀವು ನೋಡಿ ಲ್ಯಾಂಡ್ ಅಕ್ವಿಜಿಷನ್ ಆಗಿದೆ ಲ್ಯಾಂಡ್ ಅಕ್ವಿಜಿಷನ್ ಲ್ಯಾಂಡ್ ಅವರಿಗೆ ದುಡ್ಡು ಕೊಟ್ಟಿದೆ ಡಿಪಿಆರ್ ಅಪ್ರೂವ್ ಆಗಿದೆ ಪ್ರತಿಯೊಂದು ಆದ್ಮೇಲೆ ಇವತ್ತು ನನಗೆ ಉತ್ತರ ಕೊಡ್ತಾರೆ ಎಂಬೆಸಿ ಕಂಪನಿ ಅವನು ಇರೇ ಇರೇ ಎಂಬಾಝಿ ಕಂಪನಿ ಅವನು ದುಡ್ಡು ಕೊಟ್ಟಿಲ್ಲ ನಾವು ಮೆಟ್ರೋ ಕೈ ಬಿಟ್ಟಿದೀವಿ ಅಂತ ಹೇಳ್ತಾರೆ ಇದು ನ್ಯಾಯನಾ ಎಂಬ ಸಿ ದುಡ್ಡು ಕೊಟ್ಟಿಲ್ಲ ಅಂದ್ರೆ ಸರ್ಕಾರಕ್ಕೆ ಏನ್ ಸಂಬಂಧ ಪ್ರಶ್ನೆ ಆಯ್ತಾ ನಿಮ್ಮದು ಪ್ರಶ್ನೆಗೆ ಉತ್ತರ ಎಂಬೆಸಿ ಅವನ ಹಣ ಕೊಟ್ಟಿಲ್ಲ ನಾವು ಮಾಡಲ್ಲ ಓಕೆ

ಈಗ ಇನ್ಫೋಸಿಸ್ ಅವರು ಇನ್ನೂರು ಕೋಟಿ ಕೊಟ್ಟರು ಡೆಲ್ಟಾ ಅವ್ರು ಕೊಟ್ಟರು ಸೊ ಅವ್ರ ರೆಸಲ್ಲಿ ನಾವು ಸ್ಟೇಷನ್ಗಳು ಇಡೋಂಥ ಕೆಲಸ ನಾವು ಮಾಡ್ಕೊಂಡು ನಾವು ಬಂದಿದ್ದೀವಿ ಎಲ್ಲ ಸರ್ಕಾರಗಳು ಮಾಡ್ಕೊಂಡು ಬಂದಿದೆ ಇದು ಈ ಸರ್ಕಾರ ಅಲ್ಲ ಪಾಪ ಅವರು ಏನು ಕೇಳ್ತಾ ಇದ್ದಾರೆ ಪಾಪ ಅವ್ರ ಜಮೀನ್ ಇದೆ ಅಲ್ಲ ಒಂದು ಎಪ್ಪತ್ತ ಎಂಬತ್ತೆಕರೆ ಇರಬೇಕಲ್ಲ ಒಂದು ಸರ್ತಿ ಹೇಳಿದೆ ನನಗೆ ನೀವು

ಆಯ್ತು ಈಗ ನನ್ನ ಜಮೀನ್ ಬಿಟ್ಬಿಡೀ ಮಾಡಿರಗೌಡ ಇದು ಬೇಡ ಅಂತ ಹೇಳಿ ನಾನು ಇವಾಗ್ಲೇ ಕುತ್ಕೊಂಡ್ ಬಿಡ್ತೀನಿ ಏಕರಾಯ್ತು ನಾನು ನನ್ನ ಕ್ಷೇತ್ರದಲ್ಲಿ ಅಲ್ಲಿ ಮೆಟ್ರೋ ಸ್ಟೇಷನ್ ಬೇಕು ಅಂತ ಕೇಳಿದ್ದೇನೆ ಡಿ ಸಿ ಎಂ ಅವ್ರಿಗೆ ಪರ್ಸ್ನಲಿನೂ ರಿಕ್ವೆಸ್ಟ್ ಮಾಡಿದ್ದೇನೆ ಸೊ ನಂದು ಒತ್ತಾಯ ಇದೆ ಆದ್ರೆ ಡಿ ಸಿ ಎಂ ಕೇಳ್ತಾ ಇರೋದು ನೀವು ಯಾವ ಕಾರಣಕ್ಕೆ ಅದನ್ನ ಒತ್ತಾಯ ಮಾಡ್ತಾ ಇದೀರಿ ಅಂತ ಅವ್ರಿಗೆ ಬೆಂಗಳೂರು ನಗರದ ಬಸ್ ಅದು ಅಲ್ಲಿ ನಿವಾಸಿ

ಅಧ್ಯಕ್ಷೆ ಏನು ತೊಂದರೆ ಇಲ್ಲ ಅವರು ಪಾಪ ಸ್ವಾರ್ಥ ತಪ್ಪೇನಿಲ್ಲ ಮನುಷ್ಯ ನನಗೂ ಸ್ವಾರ್ಥ ಇದೆ ಅವ್ರಿಗೂ ಸ್ವಾರ್ಥ ಇದೆ ಈಗ ಹಿಂದೆ ಅಲ್ಲಿ ಅವ್ರದ್ದು ಒಂದು ಇನ್ನೂರೈವತ್ತು ಇನ್ನೂರು ಎಕರೆ ಅಲ್ಲಿ ಏನೋ ಜಮೀನಿದೆ ಅವರು ನನ್ನ ಹೆಸರು ಬರಬೇಕು ಅಂತೇಳಿ ಎಂಬೆಸಿದು ಅಂತ ಅಂದ್ಬಿಟ್ಟು ಒಂದು ಅಗ್ರಿಮೆಂಟ್ ಮಾಡ್ಕೊಂಡಿದ್ದಾರೆ ನೂರ ನಲ್ವತ್ತು ಕೋಟಿ ರೂಪಾಯಿ ಸ್ಟೇಷನ್ ಮಾಡಬೇಕು ನೂರ ಇಪ್ಪತ್ತು ಕೋಟಿ ರೂಪಾಯಿ ಕೊಡ್ತೀವಿ ಅಂತ ಹೇಳಿದ್ದಾರೆ ಅದರಲ್ಲಿ ಬರೀ ಒಂದು ಕೋಟಿ ದುಡ್ಡು ಕೊಟ್ಟಿದ್ದಾರೆ ಇವ್ರದ್ದು ಒಂದು ಎಪ್ಪತ್ತೆಂಬತ್ತು ಎಕರೆ ಇದೆ

ಹಿಂದೆ ಸಿಎಂ ಅದನ್ನ ಅನುಮೋದನೆ ಮಾಡಿದ್ದಾರೆ ಕೃಷ್ಣ ಬೈರೇಗೌಡನು ಕಟ್ಬೇಕಂತ ಈಗಾಗಲೇ ಅವರು ಕಟ್ತೀನಿ ಅಂತ ಅಗ್ರಿಮೆಂಟ್ ಮಾಡ್ಕೊಂಡು ಒಂದು ಕೋಟಿ ಕಟ್ಟಿದ್ದಾರೆ ಮುನ್ರತ್ನ ಏನ್ ಹೇಳ್ತಾ ಇದ್ದಾನೆ ಒಂದು ಕೋಟಿ ಕಟ್ಟಿದ್ದಾರೆ ಇನ್ನು ಉಳಿದದ್ದು ನೂರ ಹತ್ತೊಂಬತ್ತು ಕೋಟಿ ಕಟ್ಲಿ ಉಪಮುಖ್ಯಮಂತ್ರಿಗಳು ಒಂದ್ ಸ್ವಲ್ಪ

ನನ್ ಗುತ್ರ ಕೊಡಿ ಉಪ ಮುಖ್ಯಮಂತ್ರಿಗಳು ಇದನ್ನು ಅಂತ ಪ್ರಶ್ನೆ ಬೇಡ ಇದು ಸರ್ಕಾರದ ಅವಶ್ಯಕತೆ ಇದೆಯಲ್ಲ ಅನ್ನೋದು ಇದು ಮುನಿರತ್ನ ಇದು ಇದು ಸಾರ್ವಜನಿಕರಿಗೆ ಅವಶ್ಯಕತೆ ಇದೆ ಇಲ್ಲ ಸಾಕು ಕೃಷ್ಣ ನನ್ನ ಹತ್ರ ಮಾತಾಡಿದ್ದಾರೆ ಪರಿಸ್ಥಿತಿ ಬಗ್ಗೆ ತಿಳಿಸಿದ್ದಾರೆ ಅವ್ರ ಕ್ಷೇತ್ರ ಅವ್ರ ಹೇಳಿದ ಮಾತನ್ನ ಗಮ್ದಲ್ ಇಟ್ಕೊಂಡಿದ್ದೀನಿ ಅವ್ರದು ಪಬ್ಲಿಕ್ ನಿಮ್ದು ಪ್ರೈವೇಟ್ ಇಷ್ಟೇ ಸುಮ್ಮನೆ ಅವರು